ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಗದಗನಲ್ಲಿ ಶ್ರೀರಾಮ ಸೇನೆಯಿಂದ ಪ್ರತಿಭಟನೆ ಬಾಂಗ್ಲಾ ಮುಸ್ಲಿಂ ನುಸುಳುಕೋರರನ್ನ ದೇಶದಿಂದ ಹೊರಹಾಕುವಂತೆ ಆಗ್ರಹಿಸಿ ಶ್ರೀರಾಮ ಸೇನೆಯ ಕಾರ್ಯಕರ್ತರು ಗದಗ ನಗರದಲ್ಲಿ ಪ್ರತಿಭಟನೆ ನಡೆಸಿದರು ನಗರದ ಎಸ್ಪಿ ಕಚೇರಿ ಎದುರು ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ರಾಜು ಕಾನಪ್ಪನವರ ನೇತೃತ್ವದಲ್ಲಿ ಪ್ರತಿಭಟನೆಯನ್ನು ನಡೆಸಲಾಯಿತು ಗದಗ್ ಜಿಲ್ಲೆಯಲ್ಲೂ ಬಾಂಗ್ಲಾ ಮುಸ್ಲಿಂ ರೋಹಿಂಗ್ಯಾ ಮುಸ್ಲಿಂಗಳಿದ್ದಾರೆ ಅವರನ್ನ ಪತ್ತೆ ಹಚ್ಚಿ ಹೊರ ಹಾಕಬೇಕೆಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ದೌರ್ಜನ್ಯ ನಡೆಯುತ್ತಿದೆ ಹಿಂದೂ ದೇವಸ್ಥಾನಗಳು ನಾಶವಾಗುತ್ತಿದ್ದು ಕೇಂದ್ರ ಸರ್ಕಾರ ಮಿಲಿಟರಿ ಪಡೆ ಕಳುಹಿಸಿ ಹಿಂದೂಗಳ ರಕ್ಷಣೆ ಮಾಡಬೇಕೆಂದು ಆಗ್ರಹಿಸಿದರು ತದನಂತರ ಗದಗ ಜಿಲ್ಲಾ ಪೊಲೀಸ್ ಅಧೀಕ್ಷಕರ ಮೂಲಕ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿದರು ವರದಿಗಾರರು ಚಂದ್ರಶೇಖರ್ ಸೋಮಣ್ಣವರು ಇವತ್ತು ಬಾಂಗ್ಲಾದಲ್ಲಿರುವ ಹಿಂದೂಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಅವ್ರನ್ನ ಮತಾಂತರ ಮಾಡ್ತಾ ಇದ್ದಾರೆ ಅವರು ಬಡಿತಾ ಇದ್ದಾರೆ ಅವರನ್ನ ಕೊಲ್ತಾ ಇದ್ದಾರೆ ಮತ್ತು ಆ ದೇಶ ಬಿಟ್ಟು ಓಡುವಾಗ ಗಡಿ ಭಾಗದಲ್ಲಿ ಒಬ್ಬ ಬುದ್ಧಿಜೀವಿ ಕೂಡ ಇದ್ರ ವಿರುದ್ಧ ಧ್ವನಿ ಎತ್ತತಾ ಇಲ್ಲ ಅಂದ್ರೆ ಈ ಬುದ್ಧಿಜೀವಿಗಳಿಗೆ ಏನ್ ಬೇಕಾಗಿತ್ತು ಹಿಂದೂಗಳ ಸಂತತಿ ನಾಶ ಆಗ್ಬೇಕು ಹಿಂದೂಗಳು ಹೋಗ್ಬೇಕು ಇವರು ಕೂಡ ಕ್ರಿಶ್ಚಿಯನ್ನು ಅಥವಾ ಮುಸ್ಲಿಂ ಮತಾಂತದ ನಮ್ಗೆ ಇವತ್ತು ಅನಿಸ್ತಾ ಇದೆ ನಾನು ಬುದ್ಧಿಜೀವಿಗಳಿಗೆ ಮಾಧ್ಯಮದ ಮುಖಾಂತರ ಎಚ್ಚರಿಸ್ತೀನಿ ನಿಮ್ಮ ಈ ನಾಟಕ ಭಾಳ ಜನ ನಡೆಯಂಗಿಲ್ಲ ಹಿಂದೂಗಳು ಎಚ್ಚೆತ್ಕೊಂಡ್ರಂದ್ರೆ ನಿಮ್ಮನ್ನು ಏನಿವತ್ತು ಬಾಂಗ್ಲಾ ಹಿಂದೂಗಳ ಪರಿಸ್ಥಿತಿ ಅಂದ್ರೆ ನಿಮ್ಮದು ಕೂಡ ಅದೇ ಪರಿಸ್ಥಿತಿ ಗ್ಯಾರಂಟಿ ಬರುತ್ತೆ ಮತ್ತ ನಾನು ಕೇಂದ್ರದ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಆಗ್ರಹ ಮಾಡ್ತೀನಿ ನರೇಂದ್ರ ಮೋದಿ ಅವರೇ ನಾವು ನಿಮಗೆ ಹಿಂದೂಗಳು ಚುನಾವಣೆ ಒಳಗೆ ಓಟ್ ಹಾಕಿ ಮೂರು ಸಾರಿ ಪ್ರಧಾನಮಂತ್ರಿ ಮಾಡಿದ್ದೀವಿ ಆ ಋಣವನ್ನು ತೀರಿಸುವಂಥ ಸಮಯ ಬಂದಿದೆ ಇವತ್ತು ಬಾಂಗ್ಲಾದಲ್ಲಿ ಇರುವ ನಮ್ಮ ಹಿಂದೂಗಳನ್ನು ರಕ್ಷಣೆ ಮಾಡಬೇಕು ಅಲ್ಲಿರುವಂಥ ಯಾರ್ಯಾರು ಭಯೋತ್ಪಾದಕರದ ಬೇರೆ ದೇಶದೊಳಗೆ ಹೇಗೆ ಬೇರೆ ಬೇರೆ ದೇಶದೊಳಗೆ ಹೊಕ್ಕು ಹೆಂಗೆ ಹೊಡಿತಾರೆ ಹಂಗೆ ನಮ್ಮ ದೇಶದ ಮಿಲಿಟರಿಗೂ ಕೂಡ ಅವರನ್ನು ಹೊಕ್ಕೊಡೆದು ಹಿಂದೂಗಳ ರಕ್ಷಣೆ ಮಾಡಬೇಕು ಇವತ್ತು ಹಿಂದೂಗಳಿಗೆ ಅನ್ಯಾಯ ಆದಾಗ ನಿಮ್ಮ ಸರ್ಕಾರದ ಯಾವ ಒಬ್ಬ ಮಂತ್ರಿನೂ ಮಾತಾಡ್ತಾ ಇಲ್ಲ ತಾವು ಕೂಡ ತಾವು ತಾವೇನಾದರೂ ಇದು ಕ್ರಮ ಕೈಗೊಳ್ಳದೇ ಇದ್ರೆ ನಾವು ಬೀದಿ ಬೀದಿಗೆ ಇಳಿದು ನಿಮ್ಮ ಸರ್ಕಾರದ ವಿರುದ್ಧ ಮತ್ತು ನಿಮ್ಮ ವಿರುದ್ಧ ಹೋರಾಟ ಅಂತ ನಾನು ಎಚ್ಚರಿಸ್ತಾ ಇವತ್ತು ನಾವು ರೋಹಿಂಗ್ಯಗಳು ಮತ್ತು ಬಾಂಗ್ಲಾ ನುಸುಗಳು ನಮ್ಮ ಜಿಲ್ಲೆಯೊಳಗೆ ಅದಾರ ಅವರನ್ನು ತಾವೇನಾದರೂ ಹೊರಗೆ ಹಾಕದೇ ಇದ್ದರೆ ಶ್ರೀರಾಮ್ ಸೇನೆಯ ಸಂಘಟನೆಯವರು ಅವರನ್ನು ಒದ್ದು ಹೊರಗೆ ಹಾಕಬೇಕಾಗತ್ತಂತ ನಾವು ಇವತ್ತು ಅವ್ರಿಗೆ ಮನವಿಯನ್ನು ನೀಡಿದ್ದೀವಿ ರಾಜ್ಯ ಸರ್ಕಾರ ಮಾನ್ಯ ಗೃಹ ಮಂತ್ರಿಗಳೇ ತಮ್ಮ ಸಮುದಾಯದಲ್ಲೇ ಜನಸಂತ ಅಂಬೇಡ್ಕರ್ ಅವರು ರಚಿಸಿದಂತ ಕಾನೂನಿನಲ್ಲೇ ಇದೆ ಸಂವಿಧಾನದಲ್ಲೇ ಇದೆ ಅವರನ್ನ ಒದ್ದು ಹೊರಗೆ ಹಾಕಬೇಕು ಅಂತ ಹೇಳಿ ಅದಕ್ಕೆ ತಾವು ತಮ್ಮದೇ ಸಮುದಾಯ ನಾಯಕರೊಬ್ಬರು ಬರೆದಂಥ ಕಾನೂನಿನಲ್ಲಿ ಇರೋದ ಕಾರಣ ತಾವು ಈ ಕೂಡಲೇ ಅವ್ರನ್ನ ಹೊರಗೆ ಹಾಕಬೇಕು ಹೊರಗೆ ಹಾಕದೇ ಇದ್ದರೆ ಶ್ರೀರಾಮ್ ಸೇನೆ ಸಂಘಟನೆ ಈ ರೋಹಿಂಗ್ಯಾಗಳಿಗೆ ಬಾಂಗ್ಲಾಗಳಿಗೆ ನೇರವಾಗಿ ಬಿಸಿ ಮುಟ್ಟಿಸುತ್ತಂತ ಅಂತ ನಾನು ಎಚ್ಚರಿಸ್ಕೊಳ್ತೀನಿ